ಅವರ ನಿಧನ ಇಡೀ ಚಿತ್ರರಂಗಕ್ಕೆ ದೊಡ್ಡ ಅಘಾತವನ್ನು ಉಂಟು ಮಾಡಿದೆ ಅವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಸಿನಿಮಾ ರಂಗವನ್ನು ಪ್ರವೇಶ ಮಾಡಿ ಸುಮಾರು ಎಪ್ಪ ಇಪ್ಪತ್ತು ದಶಕಗಳ ಕಾಲ ಚಿತ್ರರಂಗದಲ್ಲಿ ಇದ್ರು ಅವರಿಗೆ ಅಭಿನವ ಸರಸ್ವತಿ ಅಂತೇಳಿ ಬಹಳ ಚಿಕ್ಕ ವಯಸ್ಸಿನಲ್ಲೇ ಆ ಬಿರುದು ದೊರೆತಿತ್ತು ಅವರೊಬ್ಬರು ಮೇರು ನಟಿ ಬರೀ ಕನ್ನಡದಲ್ಲಿ ಅಷ್ಟೇ ನಟನೆ ಮಾಡಿರಲಿಲ್ಲ ತಮಿಳು ತೆಲುಗು ಹಿಂದಿ ಈ ಭಾಷೆಗಳಲ್ಲೂ ಕೂಡ ಅವರು ಪಾತ್ರಗಳನ್ನು ಮಾಡಿ ಸಹಿ ಅನಿಸ್ಕೊಂಡಿದ್ದಂಥ ਉਬਾ ਦੂਪੁਤਾਨੀ ਪਰ ਇਹ ਲਾ ਭਾਸ਼ੀਆ ਇਸਰਾਂਤ ਨਟਕ ਰਜਿਤਨਿ ਲੜਛੀ ਦਿਲੀਪ ਕੁਮਾਰ ਦੇਵਾਨੰਦ ਆਮਨ ਦਿਲੀਪ ਕੁਮਾਰ ਰਾਜੇਂਦਰ ਕੁਮਾਰ ਐਮਜੀਆ ਐਨਟੀਆ ਸ਼ਿਵਾ ਸ਼ਿਵਾਜੀ ਗਣੇਸ਼ਣ ರಾವ್ ಆಮೇಲೆ ಕನ್ನಡದ ಮೇರು ನಟ ರಾಜ್ಕುಮಾರ್ ಅವ್ರದ್ದು ಕೂಡ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು ಅವ್ರು ಮಾಡಿದಂಥ ಯಾವುದೇ ಪಾತ್ರ ಇರಬಹುದು ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದರು ಮತ್ತೆ ಬಹಳ ಖಾಸಗಿ ಜೀವನದಲ್ಲೂ ಕೂಡ ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದ್ದರು ಕನ್ನಡ ಚಿತ್ರ ಬೆಳೀಲಿಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಚಲನಚಿತ್ರ ಬೆಳಿಲಿಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಭಾಷೆಗಳು ಅವರ ಸಾವುನಿಂದ ಚಿತ್ರರಂಗಕ್ಕೆ ಅಪಾರವಾದಂತ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನನ್ನ ಪರವಾಗಿ ಸರ್ಕಾರದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ ಮತ್ತೆ ಅವರ ಕುಟುಂಬ ವರ್ಗದವ್ರಿಗೆ ಅವರು ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಸರ್ಕಾರದ ವತಿಯಿಂದ ಸ್ಟೇಟ್ ಆನರ್ ಅನ್ನು ಕೊಡ್ತಾ ಇದ್ದೀವಿ ಸ್ಟೇಟ್ ಆನರ್ ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಿದ್ದೇನೆ ಅವರೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ ಅವರ ಹುಟ್ಟೂರಿನಲ್ಲಿ ಕ್ರಿಮೇಶನ್ ನಡೀತದೆ ನನಗೆ ಬೇರೆ ಮೀಟಿಂಗ್ ಇರೋದ್ರಿಂದ ಎಣ್ಣೆ ಕೂಡ ನಾನು ಇಂಡಿಗೆ ಹೋಗ್ಬೇಕಾಗಿದೆ ಬರ ಇವತ್ತು ಅವರ ಅಂತಿಮ ದರ್ಶನವನ್ನು ಪಡೆದಿದ್ದೇನೆ ನಾನು ಹಿಂದೆ ಅನೇಕ ಸಾರಿ ಬಿ ಸರೋದ್ರ ದೇವಿಯವರನ್ನ ಭೇಟಿ ಮಾಡಿದ್ದೆ

ನೋಡಿದ್ ನೋಡಿದ್ದೀನಲ್ಲಮ್ಮ ಸಿ ಬಹಳ ಸಿನಿಮಾಗಳು ಮಾಡಿದ್ದಾರೆ ಅವರು ಮಲ್ಲಮ್ಮನ್ ಪವಾಡ ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಭಾಗ್ಯ ಭಾಗ್ಯವಂತರು ಬಬ್ರುವಾಹನ ನ್ಯಾಯವೇ ದೇವರು ಈಗ ಅನೇಕ ಸಿನಿಮಾಗಳು ಕನ್ನಡದಲ್ಲಿ ಮಾಡಿದ್ದಾರೆ ರಾಜ್ಕುಮಾರ್